ಆ ದಿನ ಕತ್ತಲಿನಲ್ಲಿ ಮಳೆ, ಖಾಲಿಯಾದ ಭಾವಗಳು. ಬರೆಯಲು ಕೂತರೆ ಭಾವಗಳೇ ಕಾಣೆಯಾಗಿವೆ. ಗೊತ್ತಿಲ್ಲ, ಇದ್ದಕ್ಕಿದ್ದಂತೆ ಬರಹದ ಪುಟಗಳ ತುಂಬಿಸುವ ತವಕದಲ್ಲಿ ಭಾವಗಳ ಅನಾವರಣ. ಬರೆಯಲು ಸಿಗದ ಪೆನ್ನು, ಪೆನ್ನು ಸಿಕ್ಕರೂ ಹಾಳೆ ಸಿಗದು. <laughs> ಕೈ ಮೇಲೆಯೇ ಒಂದಿಷ್ಟು ಬರಹ ಬರೆದು ಕಾಗದ ಸಿಗುವವರೆಗೂ ಕಾಯ್ದ ನೆನಪು. ಕೊನೆಗೂ ಕಾಗದ ದೊರಕಿತು. ಬರಹ ಅರೆಬರೆ ಅಳಿಸಿ ಹೋಗಿತ್ತು. <laughs> ಮತ್ತೆ ಮರಳಿ ಗೀಚಿದೆ. ಆದರೆ ಮಾರ್ಪಾಟಾದ ಬರಹ, ಆದರೆ ಮಾರ್ಪಾಟಾದ ಸಾಲುಗಳು. ಕೊನೆಗೂ ಪದ್ಯದ ಉದಯ, <laughs> ಕೊನೆಗೂ ಪದ್ಯದ ಉದಯ. <laughs> ನನ್ನ ಭಾವಗಳ baavalahari ನಿಮಗಾಗಿ, ನಿಮಗಾಗಿ, ನಿಮಗಾಗಿ.